ಪುಡಾರಿ ಮಂದಿಗೆ ಒಂದು ಸೆಲ್ಯೂಟ್ ಐತಿ ನನ್ನಿಂದ. ಇವತ್ತೇನಪ್ಪ ಅಂದ್ರೆ ಮತ್ತೊಂದು ಬಸ್ ಮೋಡ್ನ ತೊಗೊಂಡು ಬಂದಿದ್ದೇನೆ ಪುಡಾರಿ ಮಂದಿಗೆ. ಇದು ನೋಡಿ ಮಹೇಂದ್ರ ಥಾರ್ ಅಂತ ಎಲ್ಲರಿಗೂ ಇಷ್ಟವಾದ ಕಾರ್ ಇದೆ ನೋಡಿ. ಎಷ್ಟು ಎಷ್ಟು ಚೆನ್ನಾಗಿದೆ ಮಹೇಂದ್ರ ಥಾರ್ ಅಂತ. ಫೋರ್ ಬೈ ಫೋರ್ ಐತಿ ಇದು ನೋಡಿ. ಈ ಬಸ್ಸಿಗೆ ನಾವು ವಿಟಾಯಿ ಪಾಂಡುರಂಗ ವಿಠಲನ ಬಸ್ ತಗೊಂಡು ಬರೋರಿದ್ದೀವಿ ನಾವು ಇವತ್ತು. ಪಾಂಡುರಂಗನಿಗೆ ಕೈ ಮುಗಿಯಲು ಹೋಗ್ತಾ ಇದ್ದೀವಿ ಇವತ್ತು. ನೋಡಿ ಗ್ಯಾಲರಿಯಿಂದ ವಿಟಾಯಿ ಬಸ್ ತರೋಣ ನಡೀರಿ. ಇಲ್ಲೇ ಐತೆ ನೋಡಿ, ತಗೊಂಡಿವಿ ನೋಡಿ ಎಷ್ಟು ಚೆನ್ನಾಗಿದೆ. ಪಾಂಡುರಂಗ ವಿಠಲ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಭಾರಿಯಾಗಿದೆ. ನಿಮಗೂ ಇಷ್ಟ ಆಗಬಹುದು ಈ ಬಸ್ ನೋಡಿ. ನೋಡಿ ಫ್ರೀ ಮೋಡ್ ಒತ್ತೋಣ, ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ. ನಡೀರಿ ಸ್ಟಾರ್ಟ್ ಮಾಡೋಣ, ಟ್ರೈ ಮಾಡೋಣ ಹೇಗಿದೆ ಟ್ರಯಲ್ ನೋಡೋಣ ನಡೀರಿ. ಸ್ಟಾರ್ಟ್ ಆಗ್ತಾ ಇದೆ ನೋಡಿ ಪುಡಾರಿ ಮಂದಿ. ಸ್ಟಾರ್ಟ್ ಆಗೇ ಬಿಡ್ತು ನೋಡಿ. ಹೇಗಿದೆ ಬಸ್ಸು? ಹೈವೇಯಲ್ಲಿ ನಿಂತಿದೆ, ಬಸ್ ಸ್ಟಾಪ್ನಲ್ಲಿ ನಿಂತಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಸ್ಮೂತಾಗಿ. ಹೇಗಿದೆ ಬಸ್ಸು? ಏಕ್ ನಂಬರ್ ಬಸ್ ಆಗಿದೆ ನೋಡಿ. ರಿಯಲ್ ಆಗಿ ಕಾಣಿಸ್ತಾ ಇದೆ ನೋಡಿ ಹೇಗಿದೆ ನೋಡಿ. ಹೇಗೆ ಬಳಸೋದು ನೋಡಿ, ಹೇಗೆ ಹೋಗ್ತಾ ಇದೆ ನೋಡಿ. ಈಗ ಹೋಗೋಣ ಒತ್ತಿ. ತಳಗೆ ಬಸ್ ನಿಂತಿವೆ ನೋಡಿ ಎರಡು ಲಕ್ಸರಿಯಸ್. ನಾಳೆ ಮತ್ತೊಂದು ಲಕ್ಸರಿಯಸ್ ಬಸ್ ತಗೊಂಡು ಬರ್ತಿದ್ದೇನೆ. ನಿಮ್ಮ ನೀವು ಕೂಡ ಯಾವುದಾದ್ರೂ ಇಷ್ಟವಾದ ಬಸ್, ಲಕ್ಸರಿ ಬಸ್ ಕಮೆಂಟ್ ಮಾಡಿ. ಮೋಡಿಫೈ ಆಗಿರುವ ಬಸ್ ತೊಗೊಂಡೇ ಬರ್ತೀನಿ ನಿಮಗಾಗಿ. ನೋಡಿ ಹೇಗೆ ಹೋಗ್ತಾ ಇದೆ ವಿಟಾಯಿ ಬಸ್ ನೋಡಿ. ಪಾಂಡುರಂಗ ವಿಠಲನ ಬಸ್ ಇದು ಸ್ಪೆಷಲ್. ಕರ್ನಾಟಕ ಜನತೆಗೆ ತೋರಿಸೋದು ನಾನು ಇಷ್ಟೇ. ಪಾಂಡುರಂಗ ವಿಠಲನ ಭಕ್ತರುಗಳು ಎಷ್ಟು ಇದ್ದೀರಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೇಗಿದೆ, ಹೇಗೆ ಹೋಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ ಹೈವೇಲಿ.
ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೂತಾಗಿ ಹೋಗ್ತಾ ಇದೆ. ನಿಮಗೂ ಕೂಡ ಈ ಗೇಮ್ ಬೇಕು ಆದರೆ ಕಮೆಂಟ್ ಮಾಡಿ ನನಗೆ ಪುಡಾರಿ ಮಂದಿ. ನಮಸ್ಕಾರ ರೀ ಪುಡಾರಿ ಮಂದಿ, ಎಲ್ಲ ಚೆನ್ನಾಗಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂದ್ರೆ ವಿಟಾಯಿ ಬಸ್ ತೊಗೊಂಡು ಬಂದಿದ್ದೇನೆ ನಿಮ್ಮ ಸಲಿಂದ. ನೋಡಿ ಹೇಗೆ ಹೋಗ್ತಾ ಇದೆ ವಿಟಾಯಿ ಬಸ್. ಸ್ಪೆಷಲ್ ಪಂಡರ್ಪುರ್ ಸಾರಿಗೆ ಇದೆ ನೋಡಿ, ಇದು ಹೇಗಿದೆ. ಪಂಢರಪುರ ಪಾಂಡುರಂಗ ವಿಠಲನ ಜೈ. ಪಂಢರಪುರ ಪಾಂಡುರಂಗ ವಿಠಲ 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 ಅಂತ ಭಕ್ತಿ ಇದೆ. ನೋಡಿ ಹೇಗೆ ನಿಂತಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಹಾಸ್ಪಿಟಲ್ ಬಂತು ನೋಡಿ ಅಲ್ಲಿ ಹೈವೇಲಿ, ಕಾಫಿ ಕೇರ್ ಬಂತು ನೋಡಿ. ನೋಡಿ ಎಷ್ಟು ಸ್ಮೂತಾಗಿ ಹೋಗ್ತಾ ಇದೆ ಹೈವೇಲಿ, ಯಾವ ಗಾಡಿ ಮುಂದೆ ಹೋಗ್ತಾನೇ ಇಲ್ಲ ನೋಡಿ. ನಾಳೆ ಮತ್ತೊಂದು ಲಕ್ಸುರಿಯಸ್ ಬಸ್ ತೊಗೊಂಡು ಬರ್ತಾ ಇದ್ದೀನಿ ನೋಡಿ ಪುಡಾರಿ ಮಂದಿ. ನೋಡಿ ಹೇಗೆ ಬಳಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಅತಿ ವೇಗವಾಗಿ ಹೋಗ್ತಾ ಇದೆ ಗಾಡಿ. ಸ್ಟಾಪ್ ಮಾಡಿದೆ ನೋಡಿ ಈಗ. ನೋಡಿ ಎಷ್ಟು ಹೈವೇಯಲ್ಲಿ ಹೇಗೆ ಹೋಗ್ತಾ ಇದೆ. ಮತ್ತು ಬ್ರಿಡ್ಜ್ ನೋಡಿ ಮೇಲೆ ನೋಡಿ, ಹಿಂದಕ್ಕೆ ತಗೊಳ್ಳೋಣ. ತಗೊಂಡು ಬಂದುಬಿಟ್ಟು ಈಗ ನೋಡಿ ಎಷ್ಟು ಫಾಸ್ಟಾಗಿ ಹೊಳಸ್ತೀನಿ ನಾನು. ರೈಟ್ ಸೈಡಲ್ಲಿ ಹೊಳಸ್ತಾ ಇದ್ದೀನಿ ನೋಡಿ. ಈಗ ಹೋಗ್ತಾ ಇದೆ ರೈಟ್ನಲ್ಲಿ, ಮುಂದೆ ಬತ್ತು. ಈಗ ನೋಡಿ ಮುಂದೆ ಹೋಗೋಣ. ನೋಡಿ ಈಗ ಹೇಗೆ ಕಟ್ ಹೊಡಿತಿದ್ದೀನಿ ಅಂತ ನೋಡಿ, ಎಷ್ಟು ವೇಗವಾಗಿ ಹೋಗ್ತಾ ಇದ್ದೀನಿ. ನಾಳೆ ನಿಮಗೆ ಯಾವ ರಾಜ್ಯದ ಬಸ್ ಬೇಕು ಅಂತ ಕಮೆಂಟ್ ಮಾಡಿ ಪುಡಾರಿ ಮಂದಿ. ನಾಳೆ ಮತ್ತೊಂದು ಬಸ್ ತೊಗೊಂಡು ಬರ್ತಿದ್ದೀನಿ, ಬೇಕಾದರೆ ಕಮೆಂಟ್ ಮಾಡಿ ನನಗೆ. ಪುಡಾರಿ ಮಂದಿಗೆ ಹೇಳೋದಿಷ್ಟೇ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಸ ಮತ್ತು ಹಾಗೆ ಕೂಡ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬಾಯ್ ಬಾಯ್ ಪುಡಾರಿ ಮಂದಿ.